ರಾಜ್ಯ ಸರ್ಕಾರವು ಕೂಡಲಸಂಗಮದಲ್ಲಿ ಶ್ರೀ ಬಸವಣ್ಣನವರ ವಚನ ವಿಶ್ವವಿದ್ಯಾಲಯವನ್ನುಸ್ಥಾಪಿಸುವಂತೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಶರಣಪ್ಪ ಕೊಟಗಿ ಒತ್ತಾಯಿಸಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವಿಷಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಸಂಬಂಧಿಸಿದ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ಹೇಳಿದರು. ವಿಶ್ವವಿದ್ಯಾಲಯದ ಸ್ಥಾಪನೆಯಿಂದಾಗಿ ವಚನ ಸಾಹಿತ್ಯ ಸಂಶೋಧನೆ ಮತ್ತು ರಕ್ಷಣಾ ಕೇಂದ್ರ ಅನುಸಂಧಾನ ನಡೆಸಲು ಅನುಕೂಲ, ಶರಣರ ದಂಕನಗಳ ಆಳವಾದ ಅಧ್ಯಯನ ಕೇಂದ್ರಗಳನ್ನು ಸ್ಥಾಪಿಸುವುದು, ವಚನ ಸಾಹಿತ್ಯವನ್ನು ನವೀಕರಿಸಿದ ಮೌಲ್ಯಗಳೊಂದಿಗೆ ಪ್ರಸಾರ ಮಾಡುವ ವೇದಿಕೆ ಒದಗಿಸಲಾಗುವುದು, ವಚನ ಸಾಹಿತ್ಯವನ್ನು ಅನುವಾದಿಸಿ ಜಾಗತಿಕ ಮಟ್ಟದಲ್ಲಿ ಪರಿಚಯಿಸುವುದು, ಇತಿಹಾಸ, ತತ್ವ ಮತ್ತು ಸಾಹಿತ್ಯ ಕರ್ನಾಟಕದಲ್ಲಿ ಕೊಡುಗೆಗಳ ಅರಿವನ್ನು ಹೆಚ್ಚಿಸುವುದು, ವಚನ ಮೂಲಕ ಕನ್ನಡ ಭಾಷೆಯ ಪ್ರಚಾರ ಮತ್ತು ಕನ್ನಡಿಗರಲ್ಲಿ ಭಾಷಾಭಿಮಾನವನ್ನು ವೃದ್ಧಿಸುವುದು ಸೇರಿದಂತೆ ಹಲವು ಉದ್ದೇಶಗಳನ್ನು ಹೊಂದಿದೆ ಎಂದರು. ಈ ನಿಟ್ಟಿನಲ್ಲಿ ಬಸವಾದಿ ಶರಣರ ವಚನಗಳಲ್ಲಿ ಭಾರತ ಸಂವಿಧಾನದ ಮೂಲತತ್ವಗಳು ಅಡಕವಾಗಿವೆ. ಸಂವಿಧಾನದ ಪ್ರಸ್ತಾವನೆಯಲ್ಲಿರುವ ಎಲ್ಲಾ ವಿಚಾರಗಳು ವಚನ ಸಾಹಿತ್ಯದಲ್ಲಿ ಅಭಿವ್ಯಕ್ತಗೊಂಡಿವೆ. ವರ್ತಮಾನ ಕಾಲಕ್ಕೆ ಪ್ರಸ್ತುತವಾಗಿವೆ. ಅದರ ವಿಚಾರ ಹೋರಾಟ ಸಾಧನೆಯನ್ನು ಅರಿತುಕೊಳ್ಳಬೇಕಾದರೆ ಶರಣರ ಅನುಭವ ಮಂಟಪ ಸ್ಥಾಪಿಸುವ ಮೂಲಕ ದೇಶ ವಿದೇಶ ವಿದ್ವಾಂಸರಿಗೆ ಅಧ್ಯಯನ ಮಾಡಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಅಣ್ಣ ಬಸವಣ್ಣನವರ ವಚನ, ಶ್ರೀ ಬಸವಣ್ಣ ಅವರ ಶ್ರೀ ಬಸವಣ್ಣ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡುವ ಕುರಿತು ಚಿಂತನೆಗಳು ಬಹಳ ವರ್ಷದಿಂದ ನಡೆದಿದೆ. ಅದರ ಅಂಗವಾಗಿ ಈಗ ಈ ವಚನಗಳ ಆಶಯ ವಿಚಾರಗಳನ್ನು ಹಿಂದೆಯೇ ಬಸವೇಶ್ವರರು ನಮಗೆಲ್ಲ ಪ್ರಸ್ತುತಪಡಿಸಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಆ ವಿಚಾರಗಳು ಇವತ್ತಿನ ಸಂವಿಧಾನದಲ್ಲಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಆದ್ದರಿಂದ ಪ್ರಸ್ತುತವಾಗಿ ಶ್ರೀ ಬಸವಣ್ಣ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಆಗಬೇಕು. ಪ್ರಸ್ತುತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದಿಂದ ಅಣ್ಣ ಬಸವಣ್ಣನನ್ನು ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿದ್ದಕ್ಕಾಗಿ ವಿಜಯಪುರ ವಿಶ್ವವಿದ್ಯಾಲಯದಲ್ಲಿ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಘೋಷಿಸಿದ್ದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಉಳಿದೆಲ್ಲ ಕ್ಯಾಬಿನೆಟ್ ಸಚಿವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಈಗ ಈ ಮೂಲಕ ನಾವು ಅವರಲ್ಲಿ ಬೇಡಿಕೆ ಏನಂದ್ರೆ, ಬರುವ ಬಜೆಟ್ ಅಧಿವೇಶನದಲ್ಲಿ ಶ್ರೀ ಬಸವೇಶ್ವರ ವಚನ ವಿಶ್ವವಿದ್ಯಾಲಯನ ಘೋಷಣೆ ಮಾಡಿ ಅದಕ್ಕೆ ಆರ್ಥಿಕವಾದ ದುಡ್ಡನ್ನು ಇಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ರಾಷ್ಟ್ರಾದ್ಯಂತ ಎಲ್ಲರ ಒತ್ತಾಯ ಶ್ರೀ ಬಸವಣ್ಣ ವಚನ ವಿಶ್ವವಿದ್ಯಾಲಯ ಪ್ರಶಸ್ತಿ ಪ್ರಾರಂಭ ಮಾಡಬೇಕನ್ನುತ್ತಿದೆ. ಅದಕ್ಕೋಸ್ಕರ ನಾವು ಒಂದು ಮನವಿಯನ್ನ ತಮ್ಗೆ ಅರ್ಪಿಸಿದ್ದೇವೆ ಹಾಗೂ ಪ್ರಕಟಣೆ ಕೃಪೆಗಾಗಿ ಅಂತೇಳಿ ತಮ್ಗೆ ಈಗಾಗಲೇ ಕೊಟ್ಟಿದ್ದೇವೆ. ಚಿತ್ರದುರ್ಗದಲ್ಲಿ ನಡೆದಂಥ ರಾಜ್ಯ ಮಟ್ಟದ ಶರಣ ಸಾಹಿತ್ಯ ಮೇ- ಸಮ್ಮೇಳನದಲ್ಲಿ ಸ ಸಮ್ಮೇಳನದ ಸರ್ವ ಇದು ಏನಾಗಿದೆ ಅಂದ್ರೆ, ಆ, ಶ್ರೀ ಬಸವೇಶ್ವರ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಆಗ್ಬೇಕಂತಾರೆ. ಅವತ್ತಿನ ಸಮ್ಮೇಳನದಲ್ಲಿ ಉಪಸ್ಥಿತರಿದ್ದಂಥ ರಾಜ್ಯ ಸರ್ಕಾರದ ಘನ ಸರ್ಕಾರದ ಮಂತ್ರಿಗಳಾದ ಕ್ಯಾಬಿನೆಟ್ ಸಚಿವ ದರ್ಜೆಯ ಸಚಿವರಾದ ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಅವರು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಪರಿಗಣಿಸಲಾಗುವುದು, ಹಂತ ಹಂತವಾಗಿ ನಾವು ಅದಕ್ಕೆ ಆ- ಆರ್ಥಿಕ ಸಹಾಯಗಳನ್ನು ಒದಗಿಸುತ್ತೀವಿ. ಈ ದಿಶೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ, ಹಣಕಾಸು ಸಚಿವರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಜೊತೆ ಮಾತನಾಡ್ತೇವೆ ಅಂತ ಹೇಳಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ರಾಜ್ಯ ಉಪಾಧ್ಯಕ್ಷ ಶಿವಯೋಗಿ ತೆಂಗಿನಕಾಯಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್ ಮಣಸಿನಕಾಯಿ, ಸಾಹಿತಿ ಎಸ್ ಕೌಜಲಗಿ, ಬಿ ಎಸ್ ಮಾಳವಾಡ, ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ವಿ ಜಿ ಪಾಟೀಲ್ ಉಪಸ್ಥಿತರಿದ್ದರು.